ಹುಬ್ಬಳ್ಳಿಯಲ್ಲಿ ಭೀಕರ ಮರ್ಯಾದಾ ಹತ್ಯೆ ಪ್ರಕರಣ ಎಂಟು ದಿನವಾದರೂ ಸ್ಥಳಕ್ಕೆ ಭೇಟಿ ನೀಡದ ಸಮಾಜ ಕಲ್ಯಾಣ ಸಚಿವರು. ಘಟನೆಯನ್ನು ಖಂಡಿಸಿ ಹೇಳಿಕೆ ಕೂಡ ನೀಡಿಲ್ಲ ಎಚ್ ಸಿ ಮಹದೇವಪ್ಪನವರು. ಮಹದೇವಪ್ಪ ವಿರುದ್ಧ ದಲಿತ ಹೋರಾಟಗಾರರು ಇದೀಗ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಂಟು ದಿನಗಳಾದ್ರೂ ಸಂತ್ರಸ್ತರ ಭೇಟಿ ಮಾಡ್ತಾ ಇಲ್ಲ h c mahadevappa. ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲೇ ಬರುವಂತ ದಲಿತ ದೌರ್ಜನ್ಯ ಪ್ರಕರಣ ಇಷ್ಟಿದ್ರೂ ಸಂತ್ರಸ್ತರ ಭೇಟಿ ಮಾಡಿ ಧೈರ್ಯ ತುಂಬ್ತಾ ಇಲ್ಲ ಸಚಿವರು ಯಾಕೆ? ಮತ್ತೆ ಆ ಇಲಾಖೆನ ಯಾಕೆ ವಹಿಸ್ಕೊಂಡಿದ್ದೀರಾ? ಸಚಿವರಾಗಿ ಆ ಇಲಾಖೆಯಲ್ಲಿ ಯಾಕೆ ಇದ್ದೀರಾ? ರಾಜಕಾರಣ ಅಂತ ಬಂದಾಗ ಸ್ಟೇಟ್ಮೆಂಟ್ ಕೊಡೋ ನೀವು ಇಮಿಡಿಯೇಟ್ ಆಗಿ ನಾನು ಅವ್ರ ಪರ ಇವ್ರ ಪರ, ಸಿ ಎಂ ಅವ್ರು ಇರಬೇಕು ಇವ್ರು ಇರಬೇಕು ಅಂತ ಈ ವಿಚಾರದಲ್ಲಿ ಯಾಕೆ ತುಟಿ ಬಿಚ್ತಾ ಇಲ್ಲ? ನೀವು ಅದೇ ಇಲಾಖೆಯ ಸಚಿವರು ಅಂದ ಮೇಲೆ ಅಲ್ಲಿ ಏನಾಗ್ತಾ ಇದೆ ಅದ್ರ ಬಗ್ಗೆ ಗಮನ ಹರಿಸ್ಬೇಕಲ್ವಾ? ಭೇಟಿ ಕೊಡ್ಬೇಕಲ್ವಾ? ಮಾತಾಡ್ಬೇಕಲ್ವಾ? ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ಧೈರ್ಯ ಹೇಳ್ತಾ ಇಲ್ಲ? ಯಾಕೆ ಇದ್ರ ಬಗ್ಗೆ ಉಸಿರೇ ಚೆಲ್ತಾ ಇಲ್ಲ? ಪ್ರಶ್ನಿಸ್ತಾ ಇದ್ದಾರೆ, ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟು ದೊಡ್ಡ ಪ್ರಕರಣ ನಡೆದಿದ್ರು, ರಾಜ್ಯದಾದ್ಯಂತ ಸುದ್ದಿ ಆದರೂ ಇವ್ರು ಮಾತ್ರ ಎಲ್ಲಿ ಹೋದ್ರೋ ಗೊತ್ತಿಲ್ಲ, ಉತ್ತರ ಕೊಡ್ತಾ ಇಲ್ಲ ಎಚ್ ಸಿ ಮಹದೇವಪ್ಪನವರು. ಸಮಾಜ ಕಲ್ಯಾಣ ಇಲಾಖೆ ಅನ್ನೋದೊಂದು ಇದೆ ಅನ್ನೋದೇ ಆ ಭಾಗದ ಜನರಿಗೆ ಗೊತ್ತಿಲ್ಲ. ಇದ್ದಿದ್ರೆ ಬರ್ತಿದ್ರಲ್ಲ ಯಾರಾದರೂ, ಅಧಿಕಾರಿಗಳು ಬರಲಿಲ್ಲ, ಸಚಿವರು ಬರಲಿಲ್ಲ. ಸಚಿವರು ಆ ಸ್ಥಳಕ್ಕೆ ಭೇಟಿ ಕೊಡೋಕ್ಕಾಗದೇ ಇದ್ರೂ ಇದಕ್ಕೆ ಸಂಬಂಧಪಟ್ಟಂತೆ ಇದು ಖಂಡನೀಯ, ನಾನು ಖಂಡಿಸ್ತೀನಿ, ಕ್ರಮ ಜರುಗಿಸ್ತೀನಿ, ಜರುಗಿಸೋ ಥರ ಆದೇಶ ಕೊಡ್ತೀನಿ, ಸೂಕ್ತ ರೀತಿಯಲ್ಲಿ ತನಿಖೆ ಮಾಡಿಸ್ತೀವಿ, ಏನೋ ಒಂದು ಹೇಳಬೇಕಲ್ವ ಸ್ವಾಮಿ? ನೀವೇನು ಹೇಳಲಿಲ್ಲ ಅಂತಂದಮೇಲೆ ನಿಮ್ಮದೊಂದು ಇಲಾಖೆ, ಅದಕ್ಕೊಂದು ಸಚಿವರು ಯಾಕೆ ಬೇಕು? ಯಾವುದಾದ್ರೂ ರಾಜಕಾರಣದ ವಿಚಾರ, ಡಿನ್ನರು, ಇನ್ನೊಂದು ಮತ್ತೊಂದು ಅಂದಾಗ ಪ್ರತ್ಯಕ್ಷ ಆಗೋ ನೀವು ಈಗ ಯಾಕೆ ಬರ್ತಾ ಇಲ್ಲ? ಈಗ ಯಾಕೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ? ಈಗ ಯಾಕೆ ತುಟಿ ಬಿಚ್ತಾ ಇಲ್ಲ?